Sri Ranga T ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಮಂಡ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಕಂಡ್ಯಾ ಇದು ಮಂಡ್ಯ. ಮಂಡ್ಯ ನಗರ ಜಿಲ್ಲಾ ಕೇಂದ್ರವಾಗಿದ್ದು ಬೆಂಗಳೂರು ನಗರದಿಂದ ಸುಮಾರು ನೂರು ಕಿಲೋಮೀಟರ್ ಹಾಗೂ ಮೈಸೂರಿನಿಂದ ನಲವತ್ತ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಜನರ ಮುಖ್ಯ ಕಸುಬು ಕೃಷಿಯಾಗಿದ್ದು ಕಬ್ಬು ಮತ್ತು ಭತ್ತ ಬೆಳೆಯುತ್ತಾರೆ. ಈಗ ಜಿಲ್ಲೆಯಲ್ಲಿ ಮಂಡ್ಯ, ಮದ್ದೂರು, ಮಳವಳ್ಳಿ, ಪಾಂಡವಪುರ, ನಾಗಮಂಗಲ, ಕೃಷ್ಣರಾಜಪೇಟೆ ಮತ್ತು ಶ್ರೀರಂಗಪಟ್ಟಣ ತಾಲೂಕುಗಳಿವೆ. ಅರಣ್ಯದಲ್ಲಿ ತಪಸ್ವಿಯೊಬ್ಬ ಇದ್ದು ಆತ ಜನಾರ್ದನ ಅಥವಾ ವರದರಾಜಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದ. ಇದರಿಂದ ಸ್ಥಳಕ್ಕೆ ವೇದಾರಣ್ಯ ಅಥವಾ ವಿಷ್ಣುಪುರ ಎಂಬ ಹೆಸರು ಬಂದಿದೆ ಎನ್ನಲಾಗುತ್ತದೆ. ಮುಂದೆ ಎಂದೋ ಮತ್ತೊಬ್ಬ ಸನ್ಯಾಸಿ ಸಕಲೇಶ್ವರ ಸ್ವಾಮಿ ಮತ್ತು ವಿಷ್ಣುಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದ. ಅರಸು ಇಂದ್ರವರ್ಮನ ಮಗ ಸೋಮವರ್ಮ ಜನನದ ನೆನಪಿಗಾಗಿ ಇಲ್ಲೊಂದು ಕೋಟೆ ಮತ್ತು ಅಗ್ರಹಾರವನ್ನು ನಿರ್ಮಿಸಿದ್ದನಂತೆ. ಆಗ ಈ ಸ್ಥಳವನ್ನು ಮಂಡೆವೇಮು ಎನ್ನಲಾಗುತ್ತಿತ್ತು. ಪ್ರಾಚೀನ ಕಾಲದಲ್ಲಿ ಇಲ್ಲಿ ಮಾಂಡವ್ಯ ಎಂಬ ಋಷಿ ವಾಸ ಮಾಡುತ್ತಿದ್ದ ಕಾರಣ ಸ್ಥಳವು ಮಂಡ್ಯ ಎಂಬ ಹೆಸರು ಪಡೆಯಿತು ಎಂಬ ಮಾಹಿತಿಯೂ ಸಹ ಇದೆ. ಮೈಸೂರು ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆಯು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಸಾವಿರದ ಎಂಟುನೂರ ಅರವತ್ತ ಒಂಬತ್ತರಲ್ಲಿ ಮಂಡ್ಯದ ವಿವರ ಒಳಗೊಂಡ ಮೈಸೂರು ಜಿಲ್ಲೆಯ ಗೆಜೆಟ್ ಪ್ರಥಮವಾಗಿ ಪ್ರಕಟವಾಯಿತು. ಇದರಲ್ಲಿ ಮಂಡ್ಯದ ನೂರೈವತ್ತು ವರ್ಷಗಳ ಹಿಂದಿನ ಸ್ಥಿತಿಗತಿಯ ವಿವರಗಳಿವೆ.
ಕೃಷ್ಣದೇವರಾಯರು ಸಾವಿರದ ಐನೂರ ಹದಿನಾರರಲ್ಲಿ ಮಂಡ್ಯ ಗ್ರಾಮವನ್ನು ರಾಮಾನುಜಾಚಾರ್ಯರ ಅನುಯಾಯಿ ಅನಂತಾಚಾರ್ಯರಿಗೆ ಹುಂಬಳಿಯಾಗಿ ನೀಡಿದ್ದರಂತೆ. ನಂತರ ಇಲ್ಲಿಗೆ ಅಷ್ಟಗ್ರಾಮ ಅಯ್ಯರ್ ವಂಶದ ಬ್ರಾಹ್ಮಣ ಕುಟುಂಬಗಳು ತಮಿಳುನಾಡಿನಿಂದ ವಲಸೆ ಬಂದು ವಾಸ ಮಾಡತೊಡಗಿದ್ದವು. ಆಗ ಸ್ಥಳಕ್ಕೆ ಅಷ್ಟಗ್ರಾಮ ಎಂಬ ಉಪನಾಮ ಸಿಕ್ಕಿತು. ಮಂಡ್ಯ ಜಿಲ್ಲೆ ನಾಲ್ಕು ಸಾವಿರದ ಒಂಬೈನೂರ ಹದಿನಾರು ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಜನಗಣತಿಯ ಪ್ರಕಾರ ಜಿಲ್ಲೆಯಲ್ಲಿ ಎಂಟು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ಹತ್ತು ಜನರಿದ್ದರು. ಈಗ ಜನಸಂಖ್ಯೆ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೈದು ಲಕ್ಷವಾಗಿದೆ. ಇಂದಿನಿಂದ ಅನೇಕ ರಾಜಕೀಯ ಏಳುಬೀಳುಗಳನ್ನು ಕಂಡ ನಾಡು ಇದು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ತನ್ನ ಮೈಸೂರು ಸಾಮ್ರಾಜ್ಯವನ್ನು ಆಡಳಿತದ ಅನುಕೂಲಕ್ಕಾಗಿ ಆರು ಫೌಜುದಾರಿಗಳಾಗಿ ವಿಂಗಡಿಸಿದ್ದರು. ಅದರಲ್ಲಿ ಮಂಡ್ಯದ ಅಷ್ಟಗ್ರಾಮ ಫೌಜುದಾರಿಯೂ ಒಂದಾಗಿತ್ತು. ಮುಂದೆ ಬ್ರಿಟಿಷರು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಮೈಸೂರು ಜಿಲ್ಲೆಯನ್ನು ಮೈಸೂರು, ಚಾಮರಾಜನಗರ, ಶ್ರೀರಂಗಪಟ್ಟಣ ಸೇರಿದಂತೆ ಪಟ್ಟಣ ಅಷ್ಟಗ್ರಾಮ, ಪಿರಿಯಾಪಟ್ಟಣ, ಎಡತೊರೆ, ಹೆಗ್ಗಡದೇವನಕೋಟೆ, ಗುಂಡ್ಲುಪೇಟೆ, ನಂಜನಗೂಡು, ಮೈಸೂರು ಅಷ್ಟಗ್ರಾಮ, ತಲಕಾಡು, ಮಂಡ್ಯ, ಮದ್ದೂರು, ಮಳವಳ್ಳಿ ಮತ್ತು ಯಳಂದೂರು ಎಂಬ ಹದಿನಾಲ್ಕು ತಾಲೂಕುಗಳಾಗಿ ವಿಭಾಗಿಸಿದ್ದರು. ನಂತರ ಜುಲೈ ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಂಡ್ಯ ಪ್ರತ್ಯೇಕ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂದಿತು.
ಜಿಲ್ಲೆಯಲ್ಲಿ ಕಾವೇರಿ, ಹೇಮಾವತಿ, ಎಣ್ಣೆಹೊಳೆ, ಲೋಕಪಾವನಿ, ಶಿಂಷಾ ಮತ್ತು ವೀರವೈಷ್ಣವಿ ಎಂಬ ಐದು ನದಿಗಳು ಹರಿಯುತ್ತವೆ. ಕಾವೇರಿ ನದಿಯೊಂದಿಗೆ ಮಂಡ್ಯದ ಜನರ ಭಾವನಾತ್ಮಕತೆ ಬೆಸೆದುಕೊಂಡಿದೆ. ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಿರ್ಮಾಣವಾದ ಕೃಷ್ಣರಾಜಸಾಗರದ ಅಣೆಕಟ್ಟೆಯು ಕಾರಣ. ಕಾವೇರಿ ನದಿಯನ್ನು ಅಮಲಕ ತೀರ್ಥ ಅಥವಾ ಶಂಖತೀರ್ಥ ಎಂದು ಕೂಡ ಕರೆಯಲಾಗುತ್ತದೆ. ಏಕೆಂದರೆ ಕಾವೇರಿಯು ಬ್ರಹ್ಮನ ಶಂಖದ ಮೂಲಕ ಹೊರಹರಿಯುತ್ತದೆ ಎಂಬ ನಂಬಿಕೆ ಇದೆ. ಜಿಲ್ಲೆಯಲ್ಲಿ ಹದನೂರು ಮತ್ತು ಬೆಳ್ಳಿ ಬೆಟ್ಟದ ಬಳಿ ಕಲ್ನಾರು, ಕೆ ಆರ್ ಎಸ್ ಮೇಲುಕೋಟೆ, ಚಟ್ಟನಹಳ್ಳಿ, ಕುಪ್ಪಗೆರೆ ಬಳಿ ನೀಲಿ, ಹಳದಿ, ಪಚ್ಚೆ ಕಲ್ಲು, ಸೀಳನೆರೆ, ಕೆ ಆರ್ ಪೇಟೆ ಬಳಿ ಕ್ರೋಮೈಟ್, ಮಳವಳ್ಳಿ ತಾಲೂಕಿನಲ್ಲಿ ಹರಳುಗಳು, ಬಸರಾಳಿನ ಬಳಿ ಕೊರುಂಡಂ ಕಲ್ಲು, ಕೆ ಆರ್ ಪೇಟೆಯ ಬಳಿ ಚಿನ್ನದ ಅದಿರು, ಮದ್ದೂರು, ಮಳವಳ್ಳಿ ಮತ್ತು ಹಲಗೂರು ಬಳಿ ಕಬ್ಬಿಣದ ಅದಿರು, ಪಾಂಡವಪುರದ ಬಳಿ ಮೈಕಾ, ಅಲಂಕಾರಿಕ ಶಿಲೆಗಳು ದೊರೆಯುತ್ತಿದ್ದವು. ಜಿಲ್ಲೆಯಲ್ಲಿ ಜಾಲಾರಿ ಮರ, ಆಲೆ ಮರ, ದಿಂಡಿಗದ ಮರ, ದೇವದಾರಿ ಮರ, ಚುಗ್ಗುಲು, ಚುನ್ನಂಗಿ, ನವಿಲಾಡಿ, ಬಿಳಿ ಮತ್ತಿ, ನಾಯಿಬೇಲ, ಭಂಡಾರಿ, ಜಾಲಿ, ಹೊಂಗೆ, ಹುಣಸೆ ಮರಗಳಿವೆ. ಸ್ನೇಹಿತರೆ, ಮಂಡ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೆ. ಹಾಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಂಡ್ಯದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ.